ಮದ್ದೂರು ತಾಲೂಕು ಭಾರತಿನಗರದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ದಿನಾಚರಣೆ ಅಂಗವಾಗಿ Association of Lions Club International ವತಿಯಿಂದ ವೈದ್ಯರನ್ನು ಶನಿವಾರ ಸಂಜೆ 5 ಗಂಟೆಯಲ್ಲಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ Association of Lions Club International ಜಿಲ್ಲಾ ರಾಜ್ಯ ಪಾಲಕ ಕೆಟಿ ಹನುಮಂತು ಅವರು ಮಾತನಾಡಿ, ಪ್ರತಿಯೊಬ್ಬರೂ ವೈದ್ಯರನ್ನು ಪ್ರೀತಿಸಿ ಗೌರವಿಸುವಂತಹ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕೆಂದು ತಿಳಿಸಿದರು. ಹಲವಾರು ಕಾಯಿಲೆ ಮತ್ತು ರೋಗಗಳಿಂದ ಬಳಲುವಂತಹ ನಮಗೆ ಗುಣಮುಖರನ್ನಾಗಿ ಮಾಡುತ್ತಾರೆ. ಕೊರೋನಾದಂತಹ ಸಂದರ್ಭದಲ್ಲಿ ತಮ್ಮ ಜೀವವನ್ನೇ ಲೆಕ್ಕಿಸದೆ ರೋಗಿಗಳಿಗೆ ಚಿಕಿತ್ಸೆ ನೀಡಿದಂತಹ ಉದಾಹರಣೆಗಳಿವೆ. ವೈದ್ಯರಿಲ್ಲದಿದ್ದರೆ ನಾವಿಲ್ಲ. ಹಾಗಾಗಿ ವೈದ್ಯರನ್ನು ಗೌರವಿಸುವಂತಹ ಕೆಲಸ ಸಮಾಜದಲ್ಲಿ ಆಗಬೇಕಾಗಿದೆ ಎಂದರು. ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರವೀಂದ್ರ ಬಿ ಗೌಡ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ನಂತರ ಡಾಕ್ಟರ್ ರವೀಂದ್ರ ಬಿ ಗೌಡ ಅವರು ಮಾತನಾಡಿ, ವೈದ್ಯರನ್ನು ಗೌರವಿಸಿದರೆ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಲು ಆಸಕ್ತಿ ವಹಿಸುತ್ತಾರೆ. ಎಲ್ಲ ವೈದ್ಯರು ಹಣದ ಹಿಂದೆ ಹೋಗುವುದಿಲ್ಲ. ಸಮಾಜ ಸೇವೆ ಮಾಡಬೇಕೆಂಬ ಹಂಬಲ ಅವರಲ್ಲಿಯೂ ಇರುತ್ತದೆ ಎಂದರು. ಇನ್ನು ಈ ವೇಳೆ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್, ವೈದ್ಯಾಧಿಕಾರಿಗಳಾದ doctor Ravish, doctor Arjun, doctor Madhura, doctor Soumya, doctor Ramya ಅವರನ್ನು ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಕ್ಲಬ್ನ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಕೆಎಸ್ ಚಂದ್ರಶೇಖರ್, ಪ್ರಾಂತ ಅಧ್ಯಕ್ಷೆ ಕೆಎನ್ ಮೀನಾ ಪಟೇಲ್, ಪರಿಸರ ಜಾಗೃತಿ ವೇದಿಕೆ ತಾಲೂಕು ಅಧ್ಯಕ್ಷ ಅಣ್ಣೂರ್ ಸತೀಶ್, ಭಾರತಿನಗರ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷೆ ವಸಂತಮ್ಮ, ಸದಸ್ಯರಾದ ಸುಜಾತ, ಗೀತಾ, ಅನುಪಮ, ಶಶಿಕಲಾ, ಪ್ರಭಾವತಿ, ಶಿವಮ್ಮ, ಮಮತಾ, ಲೀಲಮ್ಮ, ನಾಗರತ್ನ, ಹೆಲ್ತ್ ಇನ್ಸ್ಪೆಕ್ಟರ್ ಶಿವರಾಜು ಸೇರಿದಂತೆ ಹಲವರಿದ್ದರು.
ಅಂಥ ಸಂಕಷ್ಟದಲ್ಲಿ ನಮ್ಮೆಲ್ಲರ ಪ್ರಾಣಗಳನ್ನು ವೈದ್ಯರು ಉಳಿಸಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ವೈದ್ಯರಿಗೆ ಒಂದು ಗೌರವ, ಒಂದು ಮರ್ಯಾದೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಸಮಾಜದಲ್ಲಿ ಅವ್ರಿಗೂ ಕೂಡ ಒಂದು ಉನ್ನತವಾದ ಸ್ಥಾನ ಇದೆ. ಯಾಕಂದರೆ ವೈದ್ಯರು ನಿಮಗೆಲ್ಲ ಗೊತ್ತೇ ಇದೆ. ಫಸ್ಟು ನಾವು PUCನಲ್ಲಿ ಹೆಚ್ಚು ಮಾರ್ಕ್ಸ್ ತಗೊಂಡವರು ವೈದ್ಯರಾಗ್ತಾರೆ. ಏನೂ ಇಲ್ಲದೆ ಕೊನೆಯವರು ರಾಜಕಾರಣಿಗಳಾಗ್ತಾರೆ. ಈಗ ಏನಾಗಿದೆ ಅಂತಂದರೆ, ಏನೂ ಇಲ್ಲದಿರೋರು ಅವ್ರನ್ನ ಆಳುವಂಥ ಒಂದು ಪರಿಸ್ಥಿತಿ ಬಂದಿದೆ. ಅವ್ರದ್ದು ಅಂತ ಆ ಸಮಯದಲ್ಲಿ ಅವ್ರ ಮಾನಸಿಕ ಸ್ಥಿತಿ ಹೇಗಿರ್ಬೇಕು ಲೆಕ್ಕ ಹಾಕೊಳ್ಳಿ. ನಮ್ಮ ಡಾಕ್ಟರ್ ಜಗದೀಶ್ ಸರ್ ಅವರ ಯಾರೋ ಒಬ್ಬ ಅವ್ರ ಕ್ಲಾಸ್ಮೇಟು, ಅವನು ಏನು ಓದಿರೋದಿಲ್ಲ, ಅವನೇ ಬಂದು ಒಂದು ಹೆಲ್ತ್ ಮಿನಿಸ್ಟರ್ ಆಗ್ತಾನೆ. ಆದ್ರೆ ನಮ್ಮ ಡಾಕ್ಟರ್ ಪಾಪ ಈ ಕೇಂದ್ರದಲ್ಲಿ ಆಸ್ಪತ್ರೆಯಲ್ಲೇ ವೈದ್ಯಾಧಿಕಾರಿ ಆಗಿರ್ತಾರೆ. ಅವರ ಮನಸ್ಥಿತಿ ಹೇಗಾಗುತ್ತೆ ಅಲ್ವಾ? ಹಾಗಾಗಿ ಅಂಥ ವೈದ್ಯರು ಈಗ ಫಸ್ಟು ಯಾರೇ ಕೇಳಿ.